ಹೌದೇನ್ ಜಯಕ್ಕ, ಇಂಥ ಕೆಲಸ ಮಾಡ್ತಾವ್ರ ಇವ್ರು? ಅವ್ರ ಮಕ್ಕಕ್ಕಿಷ್ಟು ಸಗಣಿ ಬೆಳೆಯ. ಅಲ್ಲ, ನನ್ನ ಗಂಡಂಗ್ ಏನ್ ಬಂದೈತ್ ದೊಡ್ಡ ರೋಗ? ಬೆಳೆದ್ ನಿಂತಿರೋ ಮಗಳ ಅವಳ ಮನೇಲಿ ಇವೆಲ್ಲ ಬೇಕಿತ್ತ? ಅಸಹ್ಯ. ಅರೆ, ಅಷ್ಟೆಲ್ಲ ಭಾಗ್ಯಂದು ಅಕ್ಕ, ಅವಳದಕ್ಕೆ ಲಗೇಜ್ ಎಲ್ಲ ಈ ಮೂರು ಜನನು ತಲೆ ಮೇಲೆ ಒಬ್ರು, ಕೈ ಮೇಲೆ ಒಬ್ರು, ಸೊಂಟದ ಮೇಲೆ ಒಬ್ರು ಎತ್ಕೊಂಡ್ ಬರೋದೇನು? ಇಡೀ ಊರವರೆಲ್ಲ ನೋಡಿ ನಮ್ಮ ಮಾನದು ಮರ್ಯಾದು ಎಲ್ಲ ಹೋಗ್ಬಿಟ್ಟಿದೆ. ಆ, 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 ಎಂತ ಕೆಲಸ ಮಾಡ್ಬಿಟ್ಟಿದ್ದಾರೆ ಇವರು. ನನ್ನ ಮಗಳಿಗೆ ಗೊತ್ತಾದ್ರೆ ಬಿಟ್ಟನೆ ಬಿಡ್ತಾಳ. ಬರ್ಲಿ ನಮ್ಮ ಹರ್ಷಿತ ಬರ್ಲಿ, ಅಂಗಡಿಗೆ ಹೋಗೋಳೆ, ಎಲ್ಲ ವಿಷಯನ ಹೇಳ್ತೀನಿ. ನಿಮ್ಮಪ್ಪ ನೋಡವ ಹಿಂಗ್ ಮಾಡವ್ರೆ ಅಂತ ಮಾಡ್ತಾಳೆ, ಅವಳೆ ಸರಿಯಾಗಿ ಮಾಡ್ತಾಳೆ. ಅದು ಸಾಲದು ಅಂತ ನಮ್ದು ಜಯಂದು ಅಕ್ಕನ ಮನೆಗೆ ಗೌಡ್ರು ಆ ಕಿಲಾಡಿನ ಕರ್ಕೊಂಡ್ ಬರ್ತಾವ್ರೆ. ಇಲ್ಲೇ ಮಡಿಕತ್ತಾರಂತೆ ಅವಳನ್ನ. ಜಯಕ್ಕ, ನೀನೇನಾನ ಮನೆಗೆ ಸೇರಿಸ್ತೆ ನೋಡು, ತಗ ಪಕ್ಕೆನ ಬತ್ತಿದಂಗೆ ಅಟ್ಟ ಆಡ್ಸ್ಕೊಂಡು ಹೊಡೆದ್ಬಿಟ್ಟು ಓಡಿಸ್ಬಿಡು. ಹೂ ಜಯಂತಕ್ಕ, ಹಂಗೆ ಮಾಡ್ಬೇಕು ನೀನು. ನಮ್ದಕ್ಕೆ ಮನೆ ಕರ್ಕೊಂಬರಕ್ಕೆ ಮೀಟರ್ ಇರ್ಬೇಕಲ್ಲ, ಮೀಟ್ರ್. ಅದ್ರ ಗೌಡ್ರು ಕರ್ಕೊಂಡ್ ಬರ್ತಾ ಇದಾರೆ, ನೀನೇನು ಅಂತ ತೋರಿಸ್ಲೇಬೇಕು. ಹೂನ್ರೆ, ಬರ್ಲಿ ಸುಮ್ನಿರು, ಅದೇನೇನ್ ಮಾಡ್ತಾರ ನಾನು ನೋಡ್ತೀನಿ. ಮನೆ ಒಳಗೆ ಕರ್ಕೊಂಬರ್ತಾರ, ಕರ್ಕೊಂಡ್ ಬರ್ಲಿ. ಕರ್ಕೊಂಡ್ ಬಂದ್ಮೇಲೆ ಈ ಜೈನ್ ಮನೆ ಒಳಗಡೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಒಂದ್ಸರಿ. ಅಮ್ಮ, ಏನಮ್ಮ ಇದು? ಅಪ್ಪಂಗೇನ್ ಬುದ್ಧಿ ಇಲ್ವಾ ಅಂತ. ಇಷ್ಟು ದಿನ ಮನೆ ಒಳಗಡೆ ಮರ್ಯಾದೆ ಕಳ್ಕೊತಾ ಇದ್ರು, ಈಗ ಹೊರಗಡೆ ಜನದ ಮುಂದೆ ಎಲ್ಲರೂ ನಾನಾ ಥರ ಮಾತಾಡ್ತಾರಲ್ಲಮ್ಮ, ಯಾಕೆ ಬೇಕಮ್ಮ ಈ ಅಪ್ಪಂಗೆ? ಅದೇ ಕಣೆ, ನಿಮ್ಮ ಅಪ್ಪಂಗೆ ಗ್ರಾಚಾರ ನೆಟ್ಟಗಿಲ್ಲ ಅಂತ ಅನ್ಸುತ್ತೆ. ಬರ್ಲಿ ಇರು, ನೀವೇನು ಯೋಚನೆ ಮಾಡಬೇಡಿ. ಅದೆಂಗೆ ಅವ್ರು ಕರ್ಕೊಂಬರ್ತಾರೆ ನನ್ನನ್ನು ಕೇಳ್ದೇನೆ? ನನಗೊಂದು ಮಾತು ಕೇಳಬೇಕು ಅಂತ ಅವ್ರಿಗೆ ಏನು ಭಯ ಭಕ್ತಿ ಇಲ್ವಾ? ಹೆಂಡತಿ ಅಂದರೆ ಅಷ್ಟು ಕೇವಲನ? ಬರ್ಲಿ ಇರೇ, ನೀನೇನು ಯೋಚನೆ ಮಾಡಬೇಡ ಲಕ್ಷ್ಮಿ, ನಿಮ್ಮ ಪಾಡ ನೀವಿದ್ದು ಬಿಡಿ. ನಿಮ್ಮಮ್ಮ ಇವಾಗ ಮೊದಲು ಥರ ಇಲ್ಲ. ಹೌದು ಲಕ್ಷ್ಮಿ, ನೀವು ಇದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ. ನಿಮ್ದಕ್ಕೆ ಏನಿದೆ ಓದ್ಕೊಳ್ಳೋದು ಬರ್ಕೊಳ್ಳೋದು ಅದನ್ನ ಮಾಡ್ಕೊಂಡೋಗಿ, ಮಿಕ್ಕಿದ್ದೆಲ್ಲ ನಾವು ನೋಡ್ಕೋತೀವಿ. ಜಯಂದು ಅಕ್ಕ ಮೊದಲು ಥರ ಇಲ್ಲ, ತುಂಬಾ ಧೈರ್ಯಕ್ಕೆ ಬಂದ್ಬಿಟ್ಟಿದೆ.
ಗೌಡ್ರೆ, ಅಲ್ಲೋಡ್ರಿ, ನಮ್ಮ ಮೂರು ಜನ ನಿಂತಿದ್ದೀರು ಮನೆ ಬಾಗ್ಲತ್ರ ನಿಂತ್ಕೊಂಡ್ಬಿಟ್ಟವ್ರೆ. ಈ ಗುಂಡ, ನಿಂತ್ಕೊಳ್ಳಿ ಬಾರೋ, ನಾವೇನು ಅಂತ ತೋರ್ಸೋ ಕಾಲ ಬಂದೇ ಬಿಡ್ತು ನೋಡು. ಈ ಯಾಕ್ರಿ ಗುಂಡಣ್ಣ ಇಷ್ಟೊಂದು ಭಯಗೆ ಪಡ್ತೀರಾ? ನನ್ನ ಹೆಂಡ್ರು ನಿಂತಿಲ್ವಾ ಅಲ್ಲಿ? ನಿಂತ್ಕೊಳ್ಳಿ. ಆ ಕರಿಯ ಮಕ್ಕದ ಕೈಲಿ ನನಗೆ ಎಷ್ಟೆಲ್ಲ ಬೈಸ್ಬಿಟ್ಲು. ಈಗ ನಾನು ಈ ರೀತಿ ಸೇಟ್ ತೀರ್ಸ್ಕೊತೀನಿ. ಹೊಟ್ಟೆ ಉರ್ಕೊಳ್ಳಿ, ಚೆನ್ನಾಗಿ ಹೊಟ್ಟೆ ಉರ್ಕೊಳ್ಳಿ. ಈ ಅಲ್ಲಲ್ಲಿ ಹೊಟ್ಟೆ ಉರ್ಕೊಳ್ಳೋ ಬದಲು ಪರ್ಕೆ ಸೇವೆ ಮಾಡಿದ್ರೆ ಏನಲ್ಲಿ? ನನ್ನ ಹೆಂಡ್ರು ಗುರಾಯ್ಸೋದು ನೋಡ್ತಿದ್ರೆ ಇವತ್ತೇನೋ ಗ್ರಾಚಾರ ಅಂತ ಅನ್ನಿಸ್ತೈತೆ. ನನ್ನ ಮಗಳು ಬೇರೆ ಇಲ್ಲ ನನ್ನ ಪುಣ್ಯಕ್ಕೆ. ಇದ್ದಿದ್ರೆ ಇಲ್ಲೇ ಎಲ್ಲರ ಮುಂದೆ ಮಕ್ಕುಗಿಲ್ ಬಿಡ್ತಿದ್ಲು. ಅಯ್ಯ ನಡೀರಿ, ಯಾಕೆ ಹಿಂಗೆ ಎದ್ರಕೋತೀರಾ? ನಾವೆಲ್ಲ ಇಲ್ವೇ ಇಲ್ಲಿ?
ಜಿ ಬಶಿ.
ಅದು ನಮ್ಮ ಮೇಡಮು ಇದೇನಾ ನಿಮ್ಮ ಮನೆ ಅಂತ ಕೇಳ್ತಾ ಇದ್ದಾರೆ. ಹಾ ಹಾ, ಹೌದು ಹೌದು, ಇದೆ ಇದೆ ಇದೇ ಮನೆ. ನಡೀರಿ ಒಳಗಡೆ ನಡೀರಿ, ಲಗೇಜ್ ಎಲ್ಲ ತಗೊಂಬಂದ್ಬಿಡ್ತೀವಿ, ನಡೀರಿ.
ಅರೆ ಜಯದ್ದಕ್ಕ, ನೀವು ಸುಮ್ಮನೆಗೆ ನಿಂತು ಬಿಟ್ಟಿದ್ದೀರಲ್ಲ. ಕಿಲಾಡಿಗೆ ನಿಮ್ಮ ಮನೆಗೆ ಹೋಗೇ ಬಿಟ್ಲು. ಹೋಗ್ಲಿ ಇರು, ಹೋಗ್ಲಿ ಹೋಗ್ಲಿ ಅವಳು, ಆಮೇಲೆ ಐತೆ ಅವಳಿಗೆ.
ಅದು ಸರಿ, ನೀವೆಲ್ಲ ಹೆಂಗಸರು ನಮ್ಮನೆ ಹತ್ರ ಏನು ಮಾಡ್ತಿದ್ದೀರಾ? ನಿಮ್ಗಳಿಗೇನು ಕೆಲಸ ಇಲ್ವಾ? ಯಾವಾಗ್ಲೂ ಬಂದು ಆ ನನ್ನ ಹೆಂಡತಿ, ಸೋಂಬೇರಿ ಹೆಂಡತಿ ಜೊತೆ ಮಾತಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ.
ಏನ್ ಗೌಡ್ರೆ ಹಿಂಗ್ ಮಾತಾಡ್ತೀರಾ? ಇದು ರಸ್ತೆ, ನಾವೇನು ನಿಮ್ಮ ಮನೆ ಒಳಗಡೆ ಇಲ್ಲ, ಈಚೆಗಡೆ ಇದ್ದೀವಿ. ಅದು ಅಲ್ಲದೆ ನನ್ನ ಮನೇನು ಎದುರುಗಡೆ ಇದ್ದೀನಿ. ನನ್ನ ಮನೆ ಮುಂದೆ ನಾನು ನಿಂತಿದ್ದೀನಿ, ಬಾನು ನನ್ನ ಮನೆ ಮುಂದೆನೆ ನಿಂತವಳೆ. ನೀವು ಹಿಂಗೆ ಮಾತಾಡೋದು ಸರಿ ಇಲ್ಲ. ಹಾ.
ಏ ಭಾಗ್ಯ, ಗೌಡ್ರಿಗೆ ಮರ್ಯಾದೆ ಕೊಡ. ಯಾಕೆ? ಹಾಂ, ಮರ್ಯಾದೆ ಕೊಟ್ಟಿಲ್ಲ ಅಂದರೆ ನೋಡಮೇಲೆ.
ಅಬ್ಬಬ್ಬಬ್ಬಬ್ಬ, ಇಲ್ಲ ರೀ, ನಿಮಗೆ ಮರ್ಯಾದೆ ಕೊಡ್ಬೇಕು ಅಂತಾನೆ ಕಾಯ್ತಾ ಇದ್ದೆ. ಬನ್ನಿ ಬನ್ನಿ, ಮನೆಗೆ ಬನ್ನಿ, ಆರ್ತಿ ಎತ್ತಿ ಒಳಗಡೆ ಕೇರ್ಕೋತೀನಿ.
ಗೌಡಂದು ಅಣ್ಣ, ನಿಮ್ಮ ಹೆಂಡತಿಗೆ ಯಾಕೋ ಆರತಿ ಎತ್ತಿ ಕರ್ಕೋತೀನಿ ಅಂತ ಇದ್ದಾರೆ. ಆರತಿನೇ ಎತ್ತುತ್ತಾರೋ ಮಂಗಳಾರತಿನೇ ಎತ್ತುತ್ತಾರೋ? ಸುಮ್ಮನಿರಲ್ಲೇ ಫಾರೂಕ. ಗೌಡ್ರೆ ಧೈರ್ಯ ಮಾಡಿ ಹೆಂಡ್ತಿಗೆ ಆವಾಜ್ ಹಾಕೋವಾಗ ನಾವು ಸುಮ್ಮನಿದ್ರೆ ಆಗ್ತದ ನಮ್ಮ ಮರ್ಯಾದೆ? ಹಾಂ, ಗೌಡ್ರು ನಮ್ಗೊಂಥರ ಟೀಚರ್ ಇದ್ದಂಗೆ. ಹಾಂ, ನಾವು ಅವ್ರ ಶಿಷ್ಯಂದ್ರಿದ್ದಂಗೆ. ಅವ್ರು ಹೋಗಿದ್ದಾರೆ ಇಲ್ಲಿ ಹೋಗ್ತಾ ಇರಬೇಕು. ನೀನು ಸುಮ್ಮನೆ ನಿಂತ್ಕ. ಆವಾಜ್ ಹಾಕಂಗಿದ್ರೆ ನೀನು ಹೆಂಡ್ರಿಗೆ ಹಾಕು, ಇಲ್ಲ ಅಂದರೆ ನಾನು ಹಾಕ್ತೀನಿ, ನೀನು ನೋಡ್ಕೊಂಡು ನಿಂತ್ಕ. ಏಯ್, ಏನೇ ಅದು ಆರತಿ ಗೀರ್ತಿ ಅಂತಿದ್ಯಾ? ಇವತ್ತೇನು ಸ್ಪೆಷಲ್ಲಾಗಿ?
ಹ್ಞೂ ರೀ, ಇವತ್ತೊಂಥರ ಸ್ಪೆಷಲ್ ಆಗಿ ಕಾಣಿಸ್ತಾ ಇದ್ದೀರಾ ನೀವು. ಅದು ಸರಿ, ಅದೇನದು ಕೈಯಲ್ಲಿ ಲಗೇಜು?
ಓ, ಇದ್ದ ಮೇಡಮ್ ಅವ್ರದ್ದು ಕಣೆ, ಮೇಡಮ್ ಅವ್ರದ್ದು ಕೊಟ್ಟೋಗೋಣ ಅಂತ ಬಂದೆ. ಸಮಾಜ ಸೇವೆನೇ ನಮ್ಮ ಸೇವೆ. ಹಾಂ, ಹೊಸ್ದಾಗಿ ಬಂದವ್ರೆ ಊರಿಗೆ, ಇಷ್ಟು ಮಾಡಿಲ್ಲ ಅಂದರೆ ಹೆಂಗೆ? ಇದ್ರಲ್ಲಂತೂ ನಮ್ಮ ಗೌಡ್ರು ಎತ್ತಿದ ಕೈ, ಮನೆಗೆ ಕರ್ಕೊಬಂದ್ಬಿಟ್ಟವ್ರು ಸೀದಾ. ಯಾರನ ಇಂಥ ಒಳ್ಳೆ ಕೆಲಸ ಮಾಡಾರ ನಮ್ಮ ಹಳ್ಳಿಲಿ ಹೇಳು?
ಅಬ್ಬಬ್ಬಬ್ಬ, ಇಂಥ ಒಳ್ಳೆ ಕೆಲಸ ಯಾರೂ ಮಾಡಿಲ್ಲ, ಮಾಡೋದೂ ಬೇಡ. ಸ್ವಲ್ಪ ಮಾತಾಡೋದೈತೆ, ನಡೀರಿ ಮನೆಗೆ.
ಬತ್ತಿ ನಡಿಯ, ಏನು ಉಳ್ಕ ಅಳದ ತಕ್ಷಣ ಬಂದ್ಬಿಡ್ಬೇಕು. ಗುಂಡ, ಪಾರುಕ, ನೀವು ಹೋಗ್ರಿ. ಮನೆ ಒಳಗಡೆ ಮೇಡಮ್ ಅವ್ರು ಹೋಗಿ ಎಷ್ಟೊತ್ತಾಯ್ತು, ವಿಚಾರಿಸ್ಕೊಂಡಿಲ್ಲ ಅಂದ್ರೆ ಹೆಂಗೆ? ಸುಮ್ಮನೆ ಮನೆ ಮುಂದೆ ಗಲಾಟೆ ಬೇಡ, ಏನಾರು ಅನ್ಕೋತಾರೆ. ಆಯ್ತು ಹೇಳಿ ಗೌಡಣ್ಣ, ಹೋಗ್ತೀವಿ. ತಗೊಳ್ಳಿ ಗೌಡಂದು ಅಣ್ಣ, ಲಗೇಜ್ನ ಇಲ್ಲೇ ಇಟ್ಟಿದ್ದೀವಿ, ಆಮೇಕಿಂದ ಬರ್ತೀವಿ ಮನೆ ಹತ್ರ. ಹ್ಞೂ, ಆಯ್ತರಲ್ಲಿ, ಹೋಗ್ರಿ. ಅಯ್ಯಯ್ಯಯ್ಯಯ್ಯ, ನಿಮ್ಮ ಗಂಡಂದ್ರು ನಿಮ್ಮ ನಿಮ್ಮ ಮನೆಗೆ ಹೋಗೋರೆ, ಹೋಗಿ ನೋಡೋಗ್ರಿ. ಇನ್ನೂ ಇಲ್ಲೇ ನಿಂತಿದ್ದೀರಾ? ಏ ಲಕ್ಷ್ಮಿ, ಹರ್ಷ, ಹೋಗ್ರಿ, ಆ ಲಗೇಜ್ನೆಲ್ಲ ತಗೊಂಡೋಗಿ ಒಳಗಡೆ ಇಡ್ರಿ. ಮೇಡಮ್ ಅವ್ರಿಗೆ ಟೀನ ಕಾಪಿನ ಮಾಡ್ಕೊಡ್ರಿ ಬೇಗ.
ಬೇಡ ಕಣಮ್ಮ ಲಕ್ಷ್ಮಿ, ಆ ಬ್ಯಾಗ್ನ ಒಂದು ಚೂರು ಮುಟ್ಟಬಾರ್ದು ನೀವು. ಆ ಬ್ಯಾಗಲ್ಲಿರೋ ದರಿದ್ರ ಎಲ್ಲ ಬಂದ್ಬಿಡುತ್ತೆ.
ಅಬ್ಬಬ್ಬಬ್ಬಬ್ಬ, ಆ ಎಂಥ ಮಾತು! ಯಾರೇ ದರಿದ್ರ? ನೀನ್ ದರಿದ್ರ, ನಿಮ್ಮ ಮನೆಯವ್ರು ದರಿದ್ರ. ಆ ಎಂಥ ಮಾತು ಹೇಳ್ಕೊಡ್ತಾಳೆ ಮಕ್ಳಿಗೆ! ಒಳ್ಳೆ ಬುದ್ಧಿ ಹೇಳ್ಕೊಡೋದ್ ಬಿಟ್ಟು, ಮನೆಗೆ ಬಂದಿರೋ ನೆಂಟರು ಸೇವೆ ಮಾಡು ಅಂತ ಹೇಳೋದ್ಬಿಟ್ಟು ದರಿದ್ರ ಅದು ಇದು ಅಂತ್ಯ. ನೋಡು, ನಾಲ್ಕು ಜನದ ಮುಂದೆ ಮರ್ಯಾದೆ ಕಳ್ಕೊಂಬೇಡ ನೀನು.
ಇಲ್ಲ ರೀ, ನನ್ನ ಮಕ್ಕಳು ಆ ಬ್ಯಾಗ್ನ ತಗೊಂಡು ಹೋಗಲ್ಲ.
ಅಯ್ಯೋ ಇವಳ, ಆಯ್ತು ಬಿಡೆ, ಎಷ್ಟು ದಿನ ಆಡ್ತೀಯ ಆಡು.
ಈಗ ನಾನೇ ತಗೊಂಡು ಹೋಗಿರ್ತೀನಿ. ಒಳಗೆ ಬಂದು ಅವ್ರಿಗೆ ಮರ್ಯಾದೆಯಿಂದ ಕಾಫಿ ಟೀ ಮಾಡಿಕೊಟ್ರೆ ಸರಿ, ಇಲ್ಲ ಅಂದ್ರೆ ಅಮ್ಮ ಮಕ್ಕಳು ಗ್ರಾಚಾರ ನೆಟ್ಕಿರಲ್ಲ.
ನೋಡ್ದ ಜಯಂತಕ್ಕ, ಎಷ್ಟೊಂದು ಧೈರ್ಯಕ್ಕೆ ಬಂದ್ಬಿಟ್ಟಿದೆ. ಇಷ್ಟೊಂದು ಧೈರ್ಯಕ್ಕೆ ಎಲ್ಲಿದ್ದ ಬಂತು ಇವ್ರಿಗೆ? ಹಾ, ನಮ್ದು ಗಂಡಂದ್ರು ಹೆಂಗಾದ್ರೂ ಪ್ಲಾನ್ ಮಾಡಿ ಎಸ್ಕೇಪ್ ಆಗ್ಬಿಟ್ರು. ನಿಮ್ದುಕ್ಕೆ ಗಂಡಂಗೆ ಮಾತ್ರ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು? ಹೌದ್ ಜಯಕ್ಕ, ನೀನ್ ಮಾತ್ರ ಇದಕ್ಕೆ ಜಗ್ಗಬಾರ್ದು. ಇವರಲ್ಲಿರೋ ದುರಂಕಾರನ ನೀನ್ ಕುಗ್ಗಿಸ್ಬೇಕು. ಇಲ್ಲ ಅಂದ್ರೆ ಇವರು ನಮ್ಮನ್ನೆಲ್ಲ ಸಮಾಧಿ ಮಾಡಿಬಿಡ್ತಾರೆ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾವೊಂದು ಹೊಸದಾಗಿ ಸೀರಿಯಲ್ ರೂಪದ ಸ್ಟೋರಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.